ಎಷ್ಟೊತ್ತು ಕಾಯ್ಬೇಕು ನಾನಿನ್ನ? ಯಾಕೆ ಇವ್ರು ಹಿಂಗೆ ಮಾಡ್ತಾರೆ ಅನ್ನೋದ ಗೊತ್ತಾಗೋಲ್ಲ ನನಗೆ. ಅಯ್ಯೋ, ನಂದೊಂದು ಹಣೆ ಬರ, ಯಾಕರ ಬದುಕ್ಸೇನ ದೇವ್ರಿನ್ನ ನನ್ನ.
ಸುಮಿತ್ರಾ,
ಓಹ್, ಬಂದ್ರ? ಯಾಕೆ ಇಷ್ಟು ಹೊತ್ತು ಮಾಡಿದ್ರಿ? ನೋಡ್ರಿ, ಮೊದ್ಲ ಕೆರೆ ಇರದ ನಡುವೂರಾಗ ಐತಿ. ಯಾರಾರ ಬೇರೆಯಾರು ನಾನು ನಿಮ್ಮ ಜೊತೆಗೆ ಮಾತಾಡ್ಕೊಂಡು ನಿಂತಿರೋದು ನೋಡಿದ್ರ ನಮ್ಮಿಬ್ಬರಿಗೂ ತೊಂದರೆ ಆಗತ್ತಲ್ಲ. ಯಾಕೆ ನೀವು ಇಷ್ಟು ಲೇಟ್ ಮಾಡ್ತೀರಿ ಯಾವಾಗಲೂ?
ನೀನ ಹೇಳು ಸುಮಿತ್ರಾ, ದಲಾಲೆ ಅಂಗಡಿಯಾಗ ಲೆಕ್ಕ ಬರಕದಿ ನಾನು. ಗಿರಾಕಿ ಹಂಗ ಬರ್ತಿರ್ತಾರ, ಅದ್ರಾಗ ಇವತ್ತು ಸಂತೆ ಒಂದ್ ಐತಿ. ನಾ ಏನ್ ಹೇಳ್ಬೇಕು ಸಾವ್ಕಾರ್ಗರ? ಏನ್ ಹೇಳ ನಾನು? ತಡ್ರಿ ಹಿಂಗಂತ ಹೇಳಕ್ಕಾಗತ್ತನ? ಅದಕ್ಕ ಏನೋ ಒಂದು ಕಾಲ್ ಮಾಡ್ಯಾಕ ಹೋಕ್ಕಿನಿ, ಹಂಗ ಹಿಂಗ ಅಂತ ಹೇಳಿ ಸುಳ್ಳು ಹೇಳಿ ಬರ್ಬೇಕು. ಅದು ಒಂಚೂರು ಹೊತ್ತಾತ, ಬೇಜಾರಾಗ್ಬೇಡ. ಇವತ್ತು ನಾವು ಭೇಟಿಯಾಗೋ ದಿನನೂ ಅಲ್ಲಲ್ಲ, ನಾವು ಭೇಟಿಯಾಗೋ ದಿನ ಯಾವಾಗಲೂ ಶನಿವಾರ, ಹೌದಿಲ್ಲ? ಮತ್ತ ನೀನ ಹೇಳು, ಸೋಮವಾರ ಅದ್ರಾಗ ಸಂತಿ, ಆಮೇಲೆ ಮತ್ತ ಎಲ್ಲರೂ ಹೊಲಕ್ಕೆ ಹೋಗೋದ್ಬಿಟ್ಟು ಊರಾಗ ಇರ್ತಾರ. ನೀನ ಹೇಳಿದ್ದಿ ಯಾವ್ದ ಕಾರಣಕ್ಕೂ ನಾವು ಸೋಮವಾರ ಸಿಗೋದು ಬೇಡ ಅಂತ ಹೇಳಿ.
ಹ್ಞೂ ಖರೆ, ಆದ್ರ ಈಗ ನಂಗೆ ಭಾಳ ಅಂದ್ರೆ ಭಾಳ ತುರ್ತಿತ್ತು, ಅದಕ್ಕೆ ನಾನು ನಿಮ್ಮ ಅಂಗಡಿ ಮುಂದೆ ನಿಂತು ಬಂದಿದ್ದು.
ಹ್ಮ್ ನನಗೆ ನೀನ್ ನೋಡತ್ಲೆ ಗೊತ್ತಾತು, ಅದಕ್ಕ ಹಿಂದ ಬಂದೆ. ಆ ಏನಾತು? ಯಾಕ ಇಂಥ ಪರಿ ಸಪ್ಪದಿ? ಏನಾರ ತೊಂದ್ರೆ ಆತನ?
ಏನು ತೊಂದರೆ ಅದನಂತ ಕೇಳ್ತಿರಲ್ಲ, ಗೊತ್ತಿಲ್ಲ ನಿಮಗೆ. ನಮ್ಮ ದೊಡ್ಡ ಮಾವ ಅವ ಎಂಥ ರಾಕ್ಷಸ ಅದನಂತ ಗೊತ್ತೈತಲ್ಲ. ಆಮೇಲೆ ನಮ್ಮ ಸಣ್ಣ ಮಾವ ಕೊಟ್ಟು ನಾನು ಮದ್ವೆ ಮಾಡ್ತಾರಂತ. ಈ ಸರಿ ಊರು ಜಾತ್ರೆಗೆ ಅವ ಬಂದಂದ್ರೆ ಮದ್ವೆ ಮಾಡೇ ಕಳಿಸ್ಬಿಡ್ತಾರಂತ. ನೀನು ನೀವು ಒಂದ ಒಂದ್ ಸರಿ ಬಂದು ನಮ್ಮ ಅಮ್ಮನ ಹತ್ರ ಮಾತಾಡ್ರಿ. ನಂಗೆ ನಿಮ್ಮನ್ ಬಿಟ್ಟು ಬೇರೆ ಯಾರನ್ನ ಮದುವೆ ಆಗೋಕ್ಕೂ ಇಷ್ಟ ಇಲ್ರಿ ರಾಮು.
ಸುಮಿತ್ರಾ, ನೀ ಅಂದ್ಕೂಡ್ಲೆ ಆಗ್ತೈತನ? ನನಗೂ ಇನ್ನ ಇಬ್ಬರು ತಂಗ್ಯಾರದಾರ ಮದುವೆ ಆಗೋದು. ಅವ್ರಿಗೆ ದಡ ಮುಟ್ಟಿಸ್ಲಾರ್ದ ನಾನು ಮದುವೆ ಅಕ್ಕಿನಿ ಅಂದ್ರೆ ನಮ್ಮವ್ವ ನಮ್ಮಪ್ಪ ನಮ್ಮ ಮನ್ಯಾಗೂ ದೊಡ್ಡರಂತದಾರ ಹಿರಿಯರಂತದಾರಲ್ಲ, ಅವ್ರರ ಹೆಂಗ್ ಒಪ್ಕೋತಾರ ನೀನ ಹೇಳು. ಇನ್ನು ಸ್ವಲ್ಪ ದಿನ ಅವು ಹೆಂಗೂ ಒಬ್ಬಕಿದ್ ಮದಿವಿ ಈಗ ಐತಿ ಇಷ್ಟ್ರಾಗ ಬ್ಯಾಸ್ಗ್ಯಾಗ, ಇನ್ನೊಬ್ಬಕಿದು ಈಗ ಹೆಂಗೂ ಗೊತ್ತ ಮಾಡೀವಿ, ಅಕ್ಕಿದು ಹಾಗೆ ಬಿಡ್ತೈತಿ. ಇನ್ನ ಸ್ವಲ್ಪ ದಿನ ತಡ್ಕರ.
ಇನ್ ಸ್ವಲ್ಪ ದಿನ ಏನ್ರ ತಡ್ಕೊಂಡ್ರ ಆಯ್ತು, ನಮ್ ಕುಬೇರ್ ಮಾಮಾಗ ನನ್ಗೆ ಮದ್ವೆ ಮಾಡ್ಬಿಡ್ತಾರ. ಕುಬೇರ್ ಮಾವಾಗ ಮದ್ವೆ ಮಾಡ್ತಾರಿಲ್ಲ ಗೊತ್ತಿಲ್ಲ, ನಮ್ ದೊಡ್ಡ ಮಾವಂತ್ರು ನನ್ನನ್ನು ಮೂರನೇ ಹೆಂಡತಿಯಾಗಿ ಮಾಡ್ಕೊಂಡು ಮನೆಗೆ ಇಟ್ಕೊಂಡ್ಬಿಡ್ತಾನ. ರಾಮು, ನೀವು ನಂಗೆ ಮೋಸ ಮಾಡಲ್ಲ ಹೌದಿಲ್ಲ? ಯಾಕೆ ಇಷ್ಟಕ್ಕೊಂದು ಹಿಂದೇಟಾಕತ್ತೀರಿ?
ಹ್ಮ್ ಆತು, ಆದಷ್ಟು ಲಗುನ ನನ್ನ ಎರಡನೇ ತಂಗಿಗೂ ಮ ಹುಡುಗನ್ ಹುಡುಕೇ ಬಿಡ್ತೀನಿ, ಮದ್ವಿನ ಗೊತ್ತು ಮಾಡೇ ಬಿಡ್ತೀನಿ. ಆರಾಮಿರು ಒಂದಿಷ್ಟು ದಿನ.
ನಾನು ನಾ ಆರಾಮಿರ್ತೀನಿ, ಆದ್ರೆ ನಮ್ ದೊಡ್ಡ ಮಾವ ಬಿಡಲ್ಲ.
ನೀವು ಕುನಿಗೆ ಬಂದು ಮಾತಾಡ್ರಿ, ಹಿಂಗ ಹಿಂಗ ಹಿಂಗಂತ ಹೇಳ್ರಿ ನಮ್ಮಮ್ಮನ ಮುಂದೆ. ನನಗಂಕೂ ಧೈರ್ಯ ಸಾಲಲ್ಲ, ಖಾಲಿ ಬೇಕಾದ್ರೆ ಬೀಳ್ತೀನಿ. ಬರ್ರಿ, ಒಂದ ಸರಿ ಬಂದು ಹೇಳೋಗ್ರಿ, ದಯಮಾಡಿರಿ, ದಯ ಮಾಡ್ರಿ.
ಆಯ್ತಾಯ್ತು, ಏನಾರ ವಿಚಾರ ಮಾಡ್ತೀನಿ. ಮತ್ತ ಹತ್ಕೊಂತ ನಿಂತೆ ಅಂದ್ರೆ ಯಾರು ಬಂದ್ರಂದ್ರ ಅದು ಒಂದು ತೊಂದ್ರೆನ. ಹ್ಮ್, ಈಗ ಹೋಗಿರು. ಹ್ಮ್, ಆಮೇಲೆ ನಾನು ಏನಾರ ವ್ಯವಸ್ಥೆ ಮಾಡ್ತೀನಿ. ಹ್ಮ್.
ಹ್ಮ್ ಆತು. ಆಮೇಲೆ ಅಂದಂಗ
ಏನು ಏನಾತ?
ನಾನು ನಿಮ್ಮನ್ನ ಹೆಂಗೆ ಹೇಳಬೇಕು ನಂಗಂಕೂ ತಿಳಿವಲ್ದು.
ಏನಾತ ಹೇಳು. ನಾನ್ ನಿನ್ ಗಂಡಾಗವ, ಯಾಕೆ ಇಷ್ಟಕ್ಕೊಂದು ಹಚ್ಕೊಳಕತ್ತಿ? ಆ
ನಾಚಿಕೆ ಅಂತಲ್ಲ ರೀ, ನಾ ನಾನು ಸುಮ್ಮನಿದ್ರು ನನ್ನ ಹೊಟ್ಟೆಗಿರೋ ಮಗು ಬೆಳವಣಿಗೆ ಸುಮ್ಮನಿರಲ್ಲ. ಅವಾಗ ಅವಾಗ ಎಲ್ಲ ಊರ್ ಜನಕ್ಕೂ ಗೊತ್ತಾಗುತ್ತ. ನಾನು ನಾನು ತಲೆಗೆ ನೀರು ಹಾಕೊಂಡಾಗ್ಲೇ ಒಂದೂವರೆ ತಿಂಗಳಾಗೈತಿ. ನಂಗ ನಾನು ಬಸರದಿನಿ ಅಂತ ಅನ್ಸಕತ್ತೈತಿ.
ಸುಮಿತ್ರ, ಏನ್ ಹೇಳಕತ್ತಿ? ಒಂದೂವರೆ ತಿಂಗಳ?
ಹ್ಮ್ ಅದಕ್ಕ ಬೇಗ ಬೇಗ ಏನಾರ ಒಂದು ವ್ಯವಸ್ಥೆ ಮಾಡ್ರಿ, ನಿಮ್ ಕಾಲಿಗೆ ಬೀಳ್ತೀನಿ, ನಂಗೆ ಮೋಸ ಮಾಡ್ಬೇಡ್ರಿ.
ಹ್ಮ್, ಅಂದಂಗ ಈ ವಿಷಯ ಯಾರಿಗೂ ಹೇಳ್ಬೇಡ. ನಾ ಕೆಲಸ ಮಾಡೋ ಅಂಗಡ್ಯಾಗ ಸಿಗ್ತಾವ ಉಗುಳಿಗೆ ಕರ್ಗಂತದ ತಂದು ಕೊಡ್ತೀನಿ. ಒಂದು ದಿನ ದಿನಕ್ಕೆ ಮೂರಂಗ ಮೂರು ದಿನ ತಗೋ ಸಾಕು, ಎಲ್ಲ ಕರಿಗೋಗುತ್ತ. ಯಾರಿಗೂ ಹೇಳ್ಬೇಡ. ಏನು?
ಇಲ್ಲ, ಈ ಸರಿ ನಾ ತಗೊಳಲ್ಲ, ಅದು ಭಾಳ ತ್ರಾಸಾಗತ್ತ, ನಂಗೆ ಆಗಲ್ಲ.
ಹಂಗೆ ಹೇಳ್ಬೇಡ ಸುಮಿತ್ರ, ಹಂಗೆ ಹೇಳ್ಬೇಡ. ನೀನು ಊರ್ ಬಿಟ್ಟು ಊರಿಂದ ಬಂದಿ, ನಾನು ಊರ್ ಬಿಟ್ಟು ಊರಿಂದ ಕೆಲಸ ಮಾಡಕ್ ಬಂದೀನಿ. ಈಗ ಮೊದ್ಲು ಅಂಗಡಿಗೆ ಹೋಗಿ ನಮ್ಮ ಸಾವ್ಕಾರ್ಗೆ ಹೇಳಿ ಎರಡು ದಿನ ನಾನು ರಜಾ ತಗೊಂಡು ಮೊದ್ಲು ಊರಿಗೆ ಹೋಗಿ ನಮ್ಮ ಅವ್ಗ ನಮ್ಮ ಅಪ್ಪಗೆ ವಿಷಯ ಹೇಳಿ ನಿನ್ ಮದುವೆ ಆಗದ ನೆಕ್ಸ್ಟ್ ಕೆಲಸ ನಂದು, ಆಯ್ತಾ? ಸಮಾಧಾನ ಮಾಡ್ಕೋ. ಹ್ಮ್, ಗುಳಿಗೆ ತಂದು ಕೊಡ್ತೀನಿ, ತಗೊಂಬಿಡು ಸುಮಿತ್ರಾ.
ಹ್ಮ್ ಆದಷ್ಟು ಲಘು ಬರ್ರಿ, ಯಾಕಂದ್ರ ನಮ್ಮ ಮಾವ ನನ್ನನ್ನು ಮದುವೆ ಆಗಕ್ ತುದಿಗಾಲ್ನಾಗ ನಿಂತಾನ, ಗೊತ್ತಾತಲ್ಲ. ನಾ ಬರ್ತೀನಿ, ಇನ್ ಯಾರು ನೋಡಿದ್ರ ಅದು ಒಂದು ಕಷ್ಟ. ಬರ್ತೀನಿ.
ಹ್ಮ್, ಆತು. ಏನಾರ ವಿಷಯ ಇದ್ರ ಅಂಗಡಿ ಹತ್ರ ಬಾ, ವಾಪಸ್ ಇಲ್ಲಿ ಬಂದು ನಿಲ್ಲೋಣಂತ. ಹೋಗು. ಅಯ್ಯೋ ಕರ್ಮ, ಇನ್ನ ಇಪ್ಪತ್ತಿಂದ ನನ್ನ ಮದುವೆ ಐತಿ. ಹೆಂಗ ಏನೋ ಮಾಡಿ ಏನಾರ ಮಾಡೋಣಂದ್ರೆ ಈಕೇನು ಹಿಂಗ್ ಗಂಟು ಬಿದ್ದಾಳ. ಇಲ್ಲ, ಈ ಸರಿ ಊರಿಗೆ ಹೋದ್ನಂದ್ರೆ ವಾಪಸ್ ಈ ಊರಿಗೆ ಬರಲ್ಲ. ಏನಾರು ಯಾಕ ಮಾಡ್ಕೊಳ್ಳಿ, ಮೊದ್ಲು ಹೊಟ್ಟೆಗಿಂದ ಕರಗಿಸಿ ನೆಮ್ಮದಿಯಾಗಿ ಇದ್ಬಿಡ್ಬೇಕು. ಹೌದು, ಮೊದ್ಲು ಕೊಟ್ಬಿಡೋಣ ಈಕೆಗೆ ಗುಳಿಗಿನ.
ಯಾಕವ್ವ ತಾಯಿ ಸುಮಿತ್ರಾ, ಹಂಗ್ಯಾಕ್ ನಿಂತಿ ಬಾಗ್ಲತ್ರ? ಏನಾತ? ಅಮ್ಮ ಏನಿಲ್ಲ, ಹಂಗ ನಿಂತಿದ್ದೆ.
ನೀರ್ ತಂದಿಟ್ಟ್ಯಾವ ಕುಡಿಯಾಕ?
ಹ್ಞೂ ಅಮ್ಮ, ತಂದಿಟ್ಟಿನಿ.
ಅಂದಂಗ ಸುಮಿತ್ರ, ಶಾನ್ ಬೊಗ್ರು ಮೊನ್ನೆ ಸಿಕ್ಕಿದ್ರಂತ ನಿಮ್ಮ ಮಾವಗ, ಕುಬೇರ್ ಮಾವಗ. ಬರ್ತೀನಿ ಊರಿಗೆ ಹೇಳ್ರಿ ನಮ್ಮ ಅವ್ಗ ಅಂತ ಹೇಳಾನಂತ. ಆ, ನಾಳೆ ನಾಡ್ದ್ರಾಗ ಬರ್ತಾನಂತವ. ಬಂದಂದ್ರ ನಿಂದು ಒಂದು ಮದ್ವಿ ಮಾತುಕತೆ ಮುಗಿಸ್ಬಿಡಣಂತೀನಿ ನಾನು. ಸಣ್ಣದಾಗ ಒಂದು ಇಳೇನು ಮಾಡ್ಬಿಡಣ. ಮಾಡಿ ಬಡ ಬಡ ಅತ್ಲಾಗ ಮದ್ವಿ ಇದು ಯಾವತ್ತು ಏನಂತ ಹೇಳಿ ದಿನಾಂಕನ ನಾವು ನಿಗದಿ ಮಾಡೇ ಬಿಡಣಂತೆ ನೋಡ.
ಹ್ಞೂ ಅಮ್ಮ, ಆತು. ಅಯ್ಯೋ, ಏನ್ ಮಾಡ್ಲಿ ನಾನು, ಕರ್ಮ.
ಏನಮ್ಮ ಮಹಾರಾಣಿ ನಿಂತು ಬಿಟ್ಟಿ, ಯಾವಂದಾರಿ ನೋಡಕತ್ತಿ? ಆ ಬಾಗಲ್ದಾಗ ನಿಂತಿಯಲ್ಲ, ನಾನು ನೋಡಕತ್ತೀನಿ ಯಾರ್ ತಾಸಾತ. ಯಾವನಾರ ಬರ್ತಾನನ್ನ? ಆ ಕೈ ಬೀಸ್ ಕೈ ಬೀಸ್ ಕರೆಕ್ಟ್ ನಿಂತಿಯ ಹೆಂಗ? ಆಹಾ ಮಳ್ಳಿ ಏನು ಗೊತ್ತಿಲ್ಲಾರ್ದಂಗ ಆ ಕಡೆ ತಿರ್ಗಿ ನಿಂತಾಳ. ಆಹಾ ಏನಕ್ಕ, ಏನ್ ಬೇಕ್ ನಿನಗ? ಆ ಯಾಕ್ ನನ್ ಹಿಂಗ್ ಜೀವ ತಿಂತಿದಿ? ನೆಮ್ಮದಾಗ ನಿಂತ್ಕೊಳ್ಳೋದು ಮಾಡ್ಬಾರ್ದ ನಾನು? ಏನ್ ನಿಂದು ತೊಂದ್ರೆ ಹೇಳ ಅಂದಾರ.
ಯವ್ವ ಮಳ್ಳಿ,
ನೋಡ್ ನೋಡ್, ಮಾತಾಡ್ತಾಳ ಇಲ್ಲ ಅನ್ನಂಗ ಗುಮ್ಮನ ಗುಸಿಗಿ ಹ್ಯಾಗಿರ್ತಾಳ. ಅದೇನ ಅಂತಾರಲ್ಲ, ಗಳಿಗೆ ಸಿದ್ಧ ಒಳಗೊಳಗೆ ಮೆದ್ದ ಅಂತಂದು. ಹ್ಮ್ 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 ನೋಡವ, ನಿನ್ನಂತಾರ ನೋಡಿ ಹೇಳ್ತಾರನ್ನ ಜನ ಅಂತೀನಿ ನಾನು. ಮಳ್ಳಿ. ಆ ಏನ್ ತೊಂದ್ರೆ ಕಿತ್ತೆ? ನೀ ನಮ್ಮ ಮನ್ಯಾಗಿರೋದ ತೊಂದ್ರೆ. ನಾನಂತ್ರು ನನ್ನ ಗಂಡನ ಕೈಲಿ ಯಾಣೆ ಹೆಂಡತಿ ತಾಳಿ ಕಟ್ಸ್ಕೊಂಡಿನವ. ನೀನ ನೀನೇನು? ಆ ನನಗ ದೊಡ್ಡದಾಗಿ ದೊಡ್ಡನಿ ಮಾಡಿ ನನಗ ಚೀರಾಡ್ತೀಯ? ಬಾಯಾಗ ಊದ್ಗಳು ಇಟ್ಟನ ಮತ್ತ. ಲೇ ಏನ್ಲೇ ಅದು ಸರಳಿ? ಆ ಏನ್ ನಡ್ಸಿ ನೀನು? ನಾನೇನ್ ನಡೆಸ್ಲಿ ಕೇಳ ನಿನ್ನ ಮೊಮ್ಮಗಳನ್ನ. ಯಾರ್ ತಾಸಾತು ಅಂಗಳದ ನಿಂತು, ಯಾವತ್ತ ಕಾಯಕತ್ತಾಳ ಏನ? ಅವಾಗಿದ್ದ ಕಾಲ್ ಎತ್ತರಿಸಿ ನೋಡೇ ನೋಡ್ತಾಳ, ನೋಡೇ ನೋಡ್ತಾಳ, ತಲಿ ಎತ್ತಿ ನೋಡ್ತಾಳ. ಅಯ್ಯ ನೋಡ ಏನ್ ನಡ್ಸಾಳ ನಿನ್ನ ಮೊಮ್ಮಗಳು. ನಾ ಹೇಳದ್ ನಿನಗ ಇಳ್ಕೊಳ್ಳಲ್ಲ ಕಿವ್ಯಾಗ, ನೀನ ಕೇಳ ವಿಚಾರ ಮಾಡಿ. ಹ್ಮ್ ಏನ್ ಬೇದು ಸುಮಿತ್ರ?
ಯಮ್ಮ ಏನು ಇಲ್ಬೆ, ಸುಮ್ಮನೆ ನಿಂತೀನಿ. ಅದಕ್ಕೆ ಏನೇನಾರ ಬಾಯಿಗೆ ಬಂದಂಗ ಮಾತಾಡಕತ್ತಾಳ.
ಸಾಕ್ ಬಾಯಿ ಮುಚ್ಚ, ನನಗೇನ್ ಗೊತ್ತಿಲ್ಲ ಅಂತ ಮಾಡಿ ನಿಂದ ಕೆರೆ ಹತ್ರ ಆ ರಾಮಣ್ಣನ ಜೊತೆಗೆ ನಿಂದ ಮಾತುಕತೆ ನಾನ್ ನೋಡಿಲ್ಲ ಅಂತ ಮಾಡಿ. ಸುಮಿತ್ರಿ, ಏನ್ ಹೇಳಕತ್ತಾಳಕಿ ಸರಳ?
ಯಮ್ಮ ನಂಗೆ ಗೊತ್ತಿಲ್ಬೆ, ಏನ್ ಹೇಳಕತ್ತಾಳ ನಂಗೆ ಗೊತ್ತಿಲ್ಲ ಖರೇನ.
ಯವ್ವಿ ಯವ್ವಿ, ಹ್ಮ್ ಬಪ್ಪರೆ ಬದ್ದೂರ್ ಹೆಣ್ಣ, ಸುಳ್ಳು ಹೇಳಿದ್ರು ನಿನ್ನಂಗ ಹೇಳ್ಬೇಕು ನೋಡ. ಆ ಏ ಮುದುಕಿ ಕೇಳೋಡ, ಹೋಗಿದ್ಲೇ ಇಲ್ಲ ಅವ ದಳ್ಳಾಳಿ ರಾಮಣ್ಣದನಲ್ಲ, ದಳ್ಳಾಳಿ ಅಂಗಡಿ ಕೆಲಸ ಮಾಡವ. ಆ ರಾಮಣ್ಣನ ಜೊತೆಗೆ ಇಕ್ಕಿದ್ದು ಅವಂದು ಭಾರಿ ಕಾಸ್ ಕಾಸ್ ಮಾತನಾಡ್ತಿರ್ತಾವ ಕೇರಿ ದಂಡಿ ಮ್ಯಾಗ. ಮಾತೆತ್ತಿದ್ರು ಕೊಡ ತಗೊಂಡು ಓಡಕ್ಕಳಲ್ಲ. ಎದಕ್ಕ ಕೇಳು ಕೇಳ, ಅವ್ರ ಅವನ ಮೇಲೆ ಅವ್ರ ಅಪ್ಪನ ಮೇಲೆ ಆಣಿ ಮಾಡಿ ಹೇಳ ಕೇಳು, ಏನು ಸಂಬಂಧ ಇಲ್ಲ ನನಗಂತೇಳಿ. ಆ ಹಾ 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 ಮಳ್ಳಿ ನನ್ನ ಬಾಯ ಬಡಿತಾಳ, ನನ್ನ ಬಾಯ. ಆ ಇಂಥದಿರೋದಕ್ಕನ ಮತ್ ನನಗ ದೊಡ್ಡದಾಗ ಮಾತಾಡ್ತಾಳ. ಇಂತಕಿನ್ ನಾನ್ ನನ್ನ ಮನೆಗೆ ಇಟ್ಕೊಂಡಿನಿ, ಮತ್ ನನಗಂಡ ಈ ಹೆಣ್ಣನ್ ಮದುವೆ ಅಕ್ಕನಂತ. ಈಗ ಮಾಡ್ಕೊಂಡ್ರೆ ಎರಡ್ ಸಾಲದ ಅಂತೇಳಿ ಈಕಿನೂ ಬೇಕಂತ. ಸುಮ್ಮಿ ಏನು ಖರೆ ಹೇಳಕತ್ತಾಳ ಸುಳ್ಳು ಹೇಳಕತ್ತಾಳ? ಖರೆ ಹೇಳಿ ನೀನು. ಏನ್ ಹೇಳಕತ್ತಾಳ ಆಕಿ? ನಿನಗೂ ಆ ದಲ್ಲಾಳಿ ರಾಮಣ್ಣಗೂ ಏನ್ ಸಂಬಂಧ?
ಇಲ್ಲಮ್ಮ, ಏನು ಸಂಬಂಧ ಇಲ್ಬೇ ಅಮ್ಮ, ಖರೇನ ಏನು ಸಂಬಂಧ ಇಲ್ಲ.
ಹೌದಾ ಸುಮಿ, ಕರೆನ ಏನು ಸಂಬಂಧ ಇಲ್ಲ ಹೌದಿಲ್ಲ?
ಎಲ್ಲಕ್ಕ, ಯಾಕೆ ಹಿಂಗ್ ಜೀವ ತಿಂತಿ ಬೇ ಅಕ್ಕ? ನಿನಗೆ ಏನ್ ಅನ್ಯಾಯ ಮಾಡಿ? ನನಗೂ ಹೊತ್ತಿಗೂ ಏನು ಸಂಬಂಧ ಇಲ್ ಬೇ ಅಕ್ಕ.
ಹೌದಾ, ಏನು ಸಂಬಂಧ ಇಲ್ಲ? ಆ ಆತ್ ಬಿಡು. ಎತ್ತಿ ಅಂದಂಗ ಅವ ಸ್ವಾಮ್ನೂರು ಶಿವಶಂಕರ್ ಅದಾನಲ್ಲ, ಆ ನಮ್ಮೊಂದ ಇದ್ರದ್ದು ಹೊಲದ ಮೊನ್ನೆ ಮಾತ್ ಮುಗ್ಸಕ್ ಬಂದಿದ್ನಲ್ಲ, ಅವನ ಮಗಳು ಅವನ ಮಗಳು ಅದಾಳಲ್ಲ ಆಕಿ ಸವಿತವ, ಅವಳು ಅವನ ಜೊತೆಗೆ ಆ ಹುಡುಗ ಆಕಿ ಜೊತೆಗೆ ಆ ಹುಡುಗನ್ ಮದ್ವೆ ಫಿಕ್ಸ್ ಆಗೈತ್ ನೋಡು. ನನಗ ಮೊನ್ನೆ ನಮ್ಮ ಅವನ ಮನೆಗೆ ಹೋದಾಗ ದ್ಯಾಮಣ್ಣ ರಾಕ್ ಸಿಕ್ಕಿದ್ಲ, ಆಕೆ ಅಂದ್ಲು ಏನ. ಆಮೇಲೆ ಈಗ ಇವ್ರಿಬ್ರು ನಿಂತಲ್ಲಿ ಮಾತಾಡೋದು ಎಲ್ಲ ಇಡೀ ಊರ್ ಮಂದೆ ನೋಡೈತಿ. ಇವ್ರು ಕಾಳ್ಬೇಕು ಕಣ್ಮುಚ್ಕೊಂಡ್ ಹಾಲು ಕುಡ್ದೈತಿ. ಇವ್ರ ಏನ್ ಅನ್ಕಂಡ್ರ, ಪ್ರಪಂಚ ನಮ್ಮನ್ ನೋಡಿಲ್ಲ ಅನ್ಕಂಡ್ರ, ಇವ್ರಿಗೆ ಗೊತ್ತಿಲ್ಲ ಸಂದಿಗುಂದ ನಿಂತು ಇವ್ರಿಬ್ರದ್ದು ನೋಡ್ಯಾರ ಅನ್ನೋದು ಜನ. ಏನ್ ಮಾಡ್ತೀವ ಈಗ? ಅದು ನೀನು ನೀ ಮಾತಾಡ್ ನಾ ಮಾತಾಡ್ ನಾ ಮಾತಾಡ್ ನೀ ಮಾತಾಡ್ ಅಂತೇಳಿ ಆ ಊರಾಗಿರ ಆ ರಾಮಣ್ಣ ರವ್ವ ಅಪ್ಪ ಗೊತ್ತಾಗೈತಿ. ಇನ್ನೇನ್ ಅವರು ಬಂದ್ ಈಕಿ ಮಾನ ಮರ್ಯಾದಿ ಮೂರ್ ಕಾಸಿ ಹರಾಜ್ ಹಾಕ್ಬೇಕಂತಂದ್ ಅವ್ರು ಬರಾಕತ್ತಾರ. ಅದಕ್ಕ ನಾ ಬಂದೆ. ಈಕಿ ನಿಂತಿದ್ ನೋಡ ನಾ ಕೇಳ್ದೆ, ಏನ್ ಏನ್ರ ಬಾಯ್ ಬಿಡ್ತಾಳ ನಮ್ಮ ಹಳ್ಳಿ ಅಂತಂದು. ನೋಡ್ ಹ್ಯಾ ನಿಂತಾಳ, ಹ್ಯಾಗ ಗುಳು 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 ಮಾಡ್ತಾವಡ ನಿಂತ್ಕೊಂಡ ಬಾಗಿಲ ಮುಂದೆ.
ಯಕ್ಕ, ಖರೆ ನಮ್ಮ ಮಾತಿಗೆ ಗೊತ್ತಾಗಿತ್ತ? ಖರೇನಾ?
ಕರೆನಾ ಕರೆನಾ? ಹ್ಮ್ ಇಟತ್ತು ಏನು ಗೊತ್ತಿಲ್ಲ ನಂಗ ಮಳ್ಳಿ ಆಟ ಆಡಿದಿ. ಈಗ ಆ ಹತ್ತಿತ್ತನ ಬುಡಕ್ ಬೆಂಕಿ ನೋಡ್ ನೋಡವ ಎತ್ತಿ ನೋಡ್ ನಿನ್ನ ಮೊಮ್ಮಗಳ ರಂಗಿನಟ ನೋಡ್.